ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡ್ತಾ ಹೋಗಿ. ಸೊ ಇವಾಗ ಬಂದ್ಬಿಟ್ಟು ನಾನು ಬೆಳಿಗ್ಗೆ ಟಿಫಿನ್ಗೆ ಅಂತ ಅವಲಕ್ಕಿ ಮಾಡಿದ್ದೆ, ಅವಲಕ್ಕಿ ಒಗ್ಗರಣೆ. ಸೊ ಅದನ್ನು ತಿನ್ಕೊಂಡು ಜೊತೆಗೆ ಒಂದು ಸ್ವಲ್ಪ ಊರಿಂದ ಮೊನ್ನೆ ಜಾತ್ರೆ ಆಯ್ತಲ್ವಾ, ಚನ್ಮಲ್ ತಾತನ ಜಾತ್ರೆ. ಸೊ ಅಲ್ಲಿದು ಪ್ರಸಾದ ಎಲ್ಲ ಕಳಿಸಿದ್ರು, ಬೂಂದಿ ಹುಂಡಿ ಎಲ್ಲದು ಇತ್ತು. ಸೊ ಅದನ್ನು ಕೂಡ ಸೈಡಲ್ಲಿ ಸ್ವೀಟು ಚೆನ್ನಾಗಿತ್ತು. ಸೊ ತಾತನ ಪ್ರಸಾದ ಅಂದರೆ ಆಶೀರ್ವಾದ ಸಿಕ್ಕಾಗೆ ಅಲ್ವಾ. ಸೊ ನಮಗಂತೂ ಈ ರೀತಿ ದೇವರ ಪ್ರಸಾದ ಆಗಿರ್ಬೋದು, ಏನೇ ಒಂದು ಜಸ್ಟ್ ಒಂದು ಅರ್ಚನೆ ಕುಂಕುಮ ಅದೆಲ್ಲ ಸಿಕ್ತು ಅಂತಂದರೆ ದೇವರ ಆಶೀರ್ವಾದ ಸಿಕ್ಕಾಗೆ ಅಂತ ನಾನು ಭಾವಿಸ್ತೀನಿ. ಸೊ ಅದು ಹಾಗೆ ಏನು ಸಿಗೋದಿಲ್ಲ ನಮಗೆ, ಆ ಅದೃಷ್ಟ ಇದ್ದರೆ, ಆ ಪುಣ್ಯ ಇದ್ದರೆ ಮಾತ್ರ ಸಿಗುತ್ತೆ. ಯಾರಿಗೆ ಬೇಕಂದ್ರಲ್ಲೇ ಬೇಕು ಅಂದಾಗ ಸಿಗೋದಕ್ಕೆ ಅದು ಸಿಗೋ ಅಂಥ ವಸ್ತು ಆಗಿರಲ್ಲ ಅಲ್ವಾ, ಅದಕ್ಕೋಸ್ಕರ. ಸೊ ನಮಗೆ ಅದರ ಪುಣ್ಯ ಇರಬೇಕು ಅಂದಾಗ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನನಗೂ ಕೂಡ ಫೈನಲ್ ಆಗಿ ಪ್ರಸಾದ ಸಿಕ್ತು. ಸೊ ಇವತ್ತು ಅದನ್ನು ತುಂಬ ಇಷ್ಟಪಟ್ಕೊಂಡು ಮಕ್ಕಳು ಮಾತ್ರ ಅದನ್ನೇ ಇಷ್ಟಪಟ್ಕೊಂಡು ತಿಂದರು. ಒಂದು ಬಟ್ಲಲ್ಲಿ ಹಾಕ್ಕೊಟ್ರೆ ಅದನ್ನೇ ತಿಂತಾಯಿದ್ರು. ಅದ್ರ ಜೊತೆಗೆ ಇವತ್ತು ಬೆಳಗ್ಗೆ ಟಿಫಿನ್ ಎಲ್ಲ ಮುಗೀತು. ಆ್ಯಕ್ಚುಲಿ ರೊಟ್ಟಿ ಮಾಡಬೇಕು ಅಂದ್ಕೊಂಡೆ. ಫುಲ್ಲು ಮಳೆ ಬೀಳೋ ಥರ ಎರಡು ಮೂರು ದಿನದಿಂದ ಮೋಡ ಮತ್ತು ಮಳೆ ಜಿಟಿ ಜಿಟಿ ಈ ಥರ ಶುರು ಆಗಿಬಿಟ್ಟಿರೋದ್ರಿಂದ ಜೋಳ ಹಾಕ್ಸ್ಕೊಂಬರ್ಬೇಕು ಜಿನ್ನಕ್ಕೆ ಅಂತಂದರೆ ಆಗಿಲ್ಲ. ತೊಳೆದು ಹಾಕಿದ್ದೀನಿ, ಒಣಗಿಸ್ ಒಣಗ್ಸೋದಕ್ಕೆ ಅಂತ ಹೋದರೆ ಮ ಒಣಗ್ತಾನೆ ಇಲ್ಲ, ಬಿಸಿಲೇ ಇಲ್ಲ. ಇವತ್ತೊಂದು ಸ್ವಲ್ಪ ಚೆನ್ನಾಗಿ ಬಿಸಿಲು ಬಿದ್ದಿದೆ, ಅದಕ್ಕೋಸ್ಕರ ಒಣಗ್ಸೋದಕ್ಕೆ ಹಾಕಿದ್ದೀನಿ. ನಮಗೆ ಒಂದಿನ ರೊಟ್ಟಿ ಇಲ್ಲ ಅಂದರೆ ನಡೆಯೋದಿಲ್ಲ. ನಿನ್ನೆ ಹೇಗೋ ಚಪಾತಿ ಮಾಡಿಕೊಂಡೆ, ಚಪಾತಿ ಮಾ ಚಪಾತಿ ಮಾಡಿ ಒಂದಿನ ಕಳೆದೆ. ಇವತ್ತಾದರೂ ರೊಟ್ಟಿ ಮಾಡೋಣ ಅಂದ್ಕೊಂಡೆ. ಅಮ್ಮ ಕಳಿಸ್ತೀನಿ ಅಂತ ಹೇಳಿದರು, ರೊಟ್ಟಿ ಇಲ್ಲ ಅಂತಂದರೆ ಹಿಟ್ಟಾದರೂ ಕಳಿಸ್ತೀನಿ ಅಂತ. ಇವರು ಕೂಡ ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತ ಹೋಗಲೇ ಇಲ್ಲ ಆ ಕಡೆ ಅಮ್ಮನ ಮನೆ ಕಡೆ. ಹಾಗಾಗಿ ಇವತ್ತು ಕೂಡ ರೊಟ್ಟಿ ಇಲ್ಲದೆ ಇರೋ ರೀತಿ ಆಗಿದೆ. ಅದಕ್ಕೆ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಮಧ್ಯಾಹ್ನ ಲಂಚಿಗೆ. ಮಕ್ಕಳು ಹೇಗೋ ಅಲ್ಲೇ ಇದ್ದಾರೆ. ಸ್ವಲ್ಪ ಈ ಕ್ಲೈಮೇಟ್ ಎಲ್ಲ ಸರಿ ಇಲ್ಲದೆ ಇರೋದ್ರಿಂದ, ಹಾಗೆ ಮಕ್ಕಳಿಗೂ ಹುಷಾರಿಲ್ಲದೆ ಇರೋದ್ರಿಂದ ಅವರೆಲ್ಲ ಒಂದು ಸ್ವಲ್ಪ ರೆಸ್ಟಲ್ಲಿದ್ದಾರೆ. ರೆಸ್ಟ್ ಅಂದರೆ ಅವರು ಒಂದಿನ ರೆಸ್ಟ್ ಮಾಡೋದಿಲ್ಲ, ಮಕ್ಕಳು ಗೊತ್ತಲ್ಲ ಯಾವ ರೀತಿ ರೆಸ್ಟ್ ಮಾಡ್ತಾರೆ ಅಂತ. ಸೊ ಅವ್ರು ರೆಸ್ಟ್ ಮಾಡ್ತಾ ಇಲ್ಲ. ಬಟ್ ಏನಪ್ಪ ಅಂದರೆ ಸ್ಕೂಲ್ಗೆ ಹಾಲಿಡೇ ಜಾಲಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಅದೇ ಟೈಮಲ್ಲಿನೇ ಜಾಸ್ತಿ ದಿನೇ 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 ಹಾಲಿಡೇಸ್ ಕೂಡ ಹಾಗೆ ಬರ್ತಾ ಇದೆ. ನಿನ್ನೆ ಕೂಡ ಮನಮೋಹನ್ ಸಿಂಗ್ ಅವರು ನಮ್ಮ ಪ್ರಧಾನಮಂತ್ರಿ ಅವರು ತೀರ್ಕೊಂಡಿರೋದ್ರಿಂದ, ಮಾಜಿ ಪ್ರಧಾನಮಂತ್ರಿ ಸಾರಿ ಮಾಜಿ ಪ್ರಧಾನಮಂತ್ರಿ ಅವರು ತೀರ್ಕೊಂಡಿರೋದ್ರಿಂದ ಒಂದು ಗೌರ್ಮೆಂಟ್ ಹಾಲಿಡೇ ಬೇರೆ ಆಯ್ತಲ್ವಾ. ಸೊ ಹೀಗೆ ಅವನಿಗೆ ರಜೆ ಮೇಲೆ ರಜೆ ಸಿಗ್ತಾ ಇರೋದ್ರಿಂದ ಇವತ್ತು ಬೇರೆ ಸ್ಯಾಟರ್ಡೆ ಹಾಫ್ ಡೇ ಕೂಡ ಆಗಿರೋದ್ರಿಂದ ಅವನಿಗೆ ರಜೆನೇ ಆಗೋಗಿದೆ.
ಇರಲಿ, ಇವತ್ತೊಂದಿನ ಸುಧಾರಿಸ್ಕೊಂಬಿಡ್ರಿ ಬಿಡಲಿ ಅಂದ್ಕೊಂಡಿದ್ದೀವಿ. ಸೊ ಆಲ್ರೆಡಿ ಮೆಸೇಜ್ ಕೂಡ ಬಂತು, ಮಂಡೇ ಕೂಡ ಎಳ್ಳೆ ಅಮಾವಾಸ್ಯೆ ಇದೆ ಅಲ್ವಾ, ಅದಕ್ಕೂ ಕೂಡ ರಜೆ ಹಾಕಿಬಿಟ್ಟಿದ್ದಾರೆ. ಸೊ ಮೇಲೆ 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 ಕಂಟಿನ್ಯೂಸ್ ಆಗಿ ಅವನಿಗೆ ರಜೆ ಸಿಗ್ತಾ ಇದೆ. ಏನು ಮಾಡ್ತಾನೋ ಏನೋ. ಆಮೇಲೆ ಇಷ್ಟೆಲ್ಲ ರಜೆ ಸಿಕ್ಕಿದ ಮೇಲೆ ಮಕ್ಕಳು ಹೇಗೆ ಬಾ ಹೇಗಾಗ್ಬಿಡ್ತಾರೆ ಅಂತಂದರೆ ಆರಾಮಾಗಿ ಓಡಾಡ್ಕೊಂಡಿರ್ತಾರಲ್ವ, ಸ್ಕೂಲ್ ಕಡೆ ಗಮನ ಹೋಗೋದು ಕಷ್ಟ. ಮತ್ತು ಅವ್ರನ್ನ ರೆಡಿ ಮಾಡಿ ಕಳಿಸೋದು ಅಂದರೆ ಅವ್ರನ್ನ ಮೆಂಟಲಿ ಬಿಫೋರ್ ಪ್ರಿಪೇರ್ ಮಾಡ್ಕೋಬೇಕು ಸ್ವಲ್ಪ ನಾವು. ಮಂಡೇ ಒಂದಿನ ರಜೆ ಇದೆ ಅಂತಂದರೆ ನಾಳೆ ಹೋಗಲೇಬೇಕಪ್ಪ ನೀನು ಅನ್ನೋದನ್ನು ಮೈಂಡಲ್ಲಿ ಕೂರಿಸ್ಬಿಡ್ಬೇಕು ಅವ್ರಿಗೆ. ಇಲ್ಲ ಅಂತಂದರೆ ನೆಕ್ಸ್ಟ್ ಡೇ ಕೂಡ ಅದೇ ಹಠ ಹಿಡಿದ್ಬಿಡ್ತಾರೆ. ಸೊ ನನಗೂ ಕೂಡ ಒಂದು ಸ್ವಲ್ಪ ಅವನಿಗೆ ಹುಷಾರಿಲ್ಲದೆ ಇರೋದಕ್ಕೆ ಬೇಜಾರೊಂದಿತ್ತು. ಏನಪ್ಪ ಅಂತಂದರೆ ಅವನ್ನ ಸ್ಕೂಲ್ಗೆ ಕಳಿಸಿಲ್ಲ ಅಂತಂದರೆ ಅಲ್ಲಿ ಪೋರ್ಷನ್ ಏನಾದರೂ ಸ್ಟಾರ್ಟ್ ಮಾಡಿರ್ತಾರೆ, ಅವ್ರು ಹೇಳಿರ್ತಾರೆ, ಮತ್ತು ಅದು ಇವನಿಗೋಸ್ಕರ ರಿಪೀಟ್ ಮಾಡೋದಿಲ್ಲ. ಹಾಗಾಗಿ ಇವನಿಗೆ ಅದು ಪೆಂಡಿಂಗಲ್ಲೇ ಉಳಿದ್ಬಿಡುತ್ತೆ. ಅದೇ ನನಗೆ ಬೇಜಾರು. ಅವನಿಗಂತಲ್ಲ, ಬೇರೆ ಟ್ಯೂಷನ್ ಮಕ್ಕಳೆಲ್ಲ ಬರ್ತಾರಲ್ಲ, ಅವ್ರನ್ನೆಲ್ಲದೂ ನೋಡ್ತಾ ಇರ್ತೀನಿ ನಾನು. ಈ ಇದೇ ವಿಷಯಕ್ಕೆ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ಅದನ್ನು ನಾವು ಕ್ಲಾಸಲ್ಲಿ ಹೇಳ್ತೀವಿ, ಮನೆಯಲ್ಲಿ ನಾನು ಕೂಡ ಹೇಳ್ಕೊಡ್ತೀನಿ, ಇವನ್ ಟ್ಯೂಷನ್ ಮಕ್ಕಳಿಗೆ ಟ್ಯೂಷನಲ್ಲಿ ಕೂಡ ಹೇಳ್ಕೊಡ್ತೀವಿ. ಬಟ್ ಅಲ್ಲಿ ಎಲ್ಲ ಮಕ್ಕಳ ಜೊತೆ ಕಲಿಯೋ ಟಾಪಿಕ್, ಕಲಿಯೋ ಒಂದು ವಿಧಾನ ಏನಿರುತ್ತಲ್ವ, ಅದು ಮಿಸ್ ಮಾಡ್ಕೊಂಡ್ಬಿಡ್ತಾರಲ್ವ. ಅಲ್ಲಿ ಯಾವ ರೀತಿ ಅವರು ಟೀಚ್ ಮಾಡ್ತಾ ಇರ್ತಾರೆ ಎಲ್ಲದು, ಅದೇ ಬೇಜಾರಾಗ್ಬಿಡುತ್ತೆ. ಪೋರ್ಷನ್ ಎಲ್ಲ ಮುಗಿತಾ ಇರುತ್ತೆ, ಇವನು ಈ ಥರ ಹಿಂದೆ ಬಿದ್ದರೆ ಹೇಗೆ ಅಂತ. ಬಟ್ ಅದ್ರಿಗಿಂತ ಮುಂಚೆನೇ ಮುಂದೆನೇ ಓಡ್ಬಿಡ್ತೀನಿ ಅಂತಲೇ ಅವನು. ಬಟ್ ನಮಗೆ ಆ ಟೆನ್ಷನ್ ಎಲ್ಲರ ಜೊತೆ ಮ ಇರಬೇಕು ಅಂತೇಳ್ಬಿಟ್ಟು ಅದೊಂದಿತ್ತು. ಅದ್ರ ಜೊತೆ ರಜೆನೂ ಕೂಡ ಮೇಲಿಂದ ಮೇಲೆ ಸಿಗ್ತಾ ಇದೆ, ಪರವಾಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಅಜ್ಜಿ ಮನೆಯಲ್ಲೇ ಫುಲ್ಲು ಅವರು ವಾಸ ಆಗಿಬಿಟ್ಟಿದೆ. ಅಜ್ಜಿ ಮನೆಯಲ್ಲೇ ಅವರ ವಾಸ ಆಗಿದೆ. ಇವಾಗ ಅಲ್ಲಿಗೆ ಹೋಗಿದ್ದಾರೆ, ಅಲ್ಲೇ ಹೇಗೋ ಊಟ ಮಾಡ್ಕೊಳ್ತಾರೆ, ದಿನ ಕಳೀತಾರೆ. ನಮ್ದಂತೂ ಆ್ಯಸ್ ಯೂಶ್ವಲ್ ಹೇಗಿದ್ರು ಕೂಡ ನಮ್ಮ ಒಂದು ಸ್ಕೆಡ್ಯೂಲ್ ಪ್ರಕಾರ ಏನೆಲ್ಲ ಕೆಲಸ ಆಗಬೇಕು ಅದು ಕೂಡ ಮಾಡ್ಕೊಳ್ತಾ ಇರ್ತೀನಿ. ಇವಾಗ ಅವಳು ಬ್ಲೈಂಡ್ ಸ್ಟೂಡೆಂಟ್ ಆಯುಷ, ನೀವು ಮೊನ್ನೆ ಅವಳೆಲ್ಲ ನೋಡಿರ್ಬೋದು, ಅವಳು ಸ್ಟಾರ್ಟ್ ಮಾಡಿರೋದು. ಸೊ ಅವಳೆಲ್ಲ ಅವಳು ಕೂಡ ಇವಾಗ ಊರಿಗೆ ಹೋಗಿದ್ದಾಳೆ ಹಬ್ಬ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅವಳು ಕೂಡ ಬರದೇ ಇರೋದಕ್ಕೆ ಸ್ವಲ್ಪ ಫ್ರೀ ಆಗಿದ್ದೀನಿ ನಾನು. ಅವರು ಇಷ್ಟೊತ್ತಲ್ಲಿ ನನಗೆ ಬರ್ತಾಯಿದ್ರು ಕ್ಲಾಸ್ಗೆ. ಎಲ್ಲ ವರ್ಕ್ ಮುಗ್ದಿದ ನಂತರ ನಾನು ಅವ್ರ ಕ್ಲಾಸ್ನ ತಗೊಳ್ತಾ ಇದ್ದೆ. ಅವ್ರಿಗೆ ಅಲ್ಲಿ ಬರ್ತಾ ಇಲ್ಲ ಅನ್ನೋ ಕಾರಣಕ್ಕೇ ಫ್ರೀ ಆಗಿದ್ದೀನಿ. ಏನು ಮಾಡಬೇಕಪ್ಪ, ಏನು ಬಿಡಬೇಕಪ್ಪ ಅಂತ ಮತ್ತೆ ಪ್ಲ್ಯಾನ್ ಹಾಕ್ತಾ ಇದ್ದೀನಿ, ಏನೆಲ್ಲ ಮಾಡಬೇಕು ಅಂತೇಳ್ಬಿಟ್ಟು. ಅದ್ರ ಜೊತೆಗೆ ಇವಾಗ ಇನ್ನೊಂದು ಹಳೆ ಚಾನಲಲ್ಲಿ ನನಗೆ T E T purpose videos ಎಲ್ಲ ಹಾಕೋದಿದೆ, ಅದಕ್ಕೊಂದು ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು. ಹಾಗೇ ವೀಡಿಯೋಸ್ ಹಾಕ್ತೀನಿ ಅಂದರೆ ಚೆನ್ನಾಗಿರಲ್ಲ, ನನಗೆ ತಿಳಿದಿದ್ದೇ ಮಾತಾಡಿದರೆ ಸರಿ ಇರಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ನಾನು ಅದನ್ನು ಪ್ರಿಪೇರ್ ಮಾಡ್ಕೊಳ್ತೀನಿ. ಅದೆಲ್ಲ ಆಯಿತು. ಹಾಗೆ ಇವತ್ತಿನ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬನ್ನಿ ಹೇಗೆಲ್ಲ ದಿನ ಕಳೆಯುತ್ತೆ ಅಂತ ನೋಡೋಣ.
ಸೊ ಫಸ್ಟು ಮಕ್ಕಳಿಗೆ ಹೆಲ್ತ್ ಅಪ್ಸೆಟ್ ಆಯಿತು ಅಂತ, ಹಾಗೆ ನಂದು ಸ್ವಲ್ಪ ಹೆಲ್ತು ಹಾಗೆ ಏರುಪೇರು ಏರುಪೇರು ಆಗ್ತಾಯಿತ್ತು. ಹಾಗೆ ಸ್ವಲ್ಪ ಬ್ಲಡ್ ಟೆಸ್ಟು, ನನಗೆ ಬ್ಲಡ್ ಒಂದು ಸ್ವಲ್ಪ ಕಡಿಮೆ ಆಗ್ತಾ ಬರ್ತಾಯಿತ್ತು. ಅದಕ್ಕೆ ಟೆಸ್ಟ್ ಮಾಡಿಸೋಣ ಅಂತ ಹೇಳಿಬಿಟ್ಟು ಟೆಸ್ಟ್ ಮಾಡಿಸಿದ್ವಿ. ನೈನ್ ಪಾಯಿಂಟ್ ಇದೆ ಎಚ್ ಬಿ ಲೆವೆಲ್. ಸೊ ಅದಕ್ಕೋಸ್ಕರ ಪ್ರಿಸ್ಕ್ರೈಬ್ ಮಾಡಿದ್ದಾರೆ ಕೆಲವೊಂದಿಷ್ಟು ಮೆಡಿಸಿನ್ಸು, ಅದ್ರ ಜೊತೆಗೆ ಒಂದು ಸ್ವಲ್ಪ ಫ್ರೂಟ್ಸು, ಜ್ಯೂಸು ಮೇಂಟೈನ್ ಮಾಡಬೇಕಾಗಿದೆ. ಮತ್ತು ನಾನು ನನಗೆ ಈ ಬ್ಲಡ್ ಇನ್ಕ್ರೀಸ್ ಮಾಡ್ಕೊಳ್ಳೋದೇನು ದೊಡ್ಡ ಕೆಲಸ ಏನಿಲ್ಲ, ಆರಾಮಾಗಿ ಅದಕ್ಕೊಂದು ಮಿರಾಕಲ್ ಅಂತಲೇ ಹೇಳ್ಬೋದು. ಒಂದು ರೆಮಿಡಿ ಶೇರ್ ಮಾಡ್ಕೊಂಡಿದ್ದೀನಿ ಆಲ್ಮೋಸ್ಟ್ ಎಲ್ಲ, ಅದನ್ನೆಲ್ಲ ನಾನು ಯೂಟ್ಯೂಬಲ್ಲಿ ತೋರಿಸ್ತೀನಿ. ನನ್ನ ಬ್ಲಡ್ ರಿಪೋರ್ಟ್ ಕೂಡ ನಿಮಗೆ ನೋಡಿ. ಇಲ್ಲಿ ನನ್ನ blood report H B level haemoglobin nine point seven ಇದೆ. ಲಾಸ್ಟ್ ಟೈಮ್ ನಾವು ಟೆಸ್ಟ್ ಮಾಡಿಸಿದಾಗ ಜಸ್ಟ್ ನೈನ್ ಪಾಯಿಂಟ್ ಏಯ್ಟ್ ಅಷ್ಟೇ ಇದ್ದಿದ್ದು. ಅಲ್ಲಿಂದ ನೀವು ಮೇಂಟೈನ್ ಮಾಡಬೇಕು, ಚೆನ್ನಾಗಿ ಫ್ರೂಟ್ಸು ಫುಡ್ಡು ತೊಗೊಳ್ಬೇಕು, ಎಲ್ಲ ಇಂಟೇಕ್ ಏನೆಲ್ಲ ಇದೆ ಅದ್ರ ಜೊತೆ ವಾಟರ್ ಇಂಟೇಕ್ ಮಾಡೋದಾಗಿರ್ಬೋದು, ಜ್ಯೂಸಸ್ನ ಮೇಂಟೈನ್ ಮಾಡೋದಾಗಿರ್ಬೋದು, ಮೆಡಿಸಿನ್ಸ್ ಫಾಲೋ ಮಾಡೋದಾಗಿರ್ಬೋದು, ತುಂಬ ಹೇಳಿದರು. ಬಟ್ ನನಗೆ ಅದನ್ನು ಫಾಲೋ ಮಾಡೋದೇ ಸ್ವಲ್ಪ ಆ ಕಡೆ ಗಮನ ಕೊಡೋದು ಕಡಿಮೆ ಆಗಿಬಿಡ್ತದೆ ನನಗೆ. ಅದು ಗಮನ ಕೊಡಬೇಕು ಅಂದರೆ ಕೊಡ್ತೀನಿ, ಬಟ್ ಸ್ವಲ್ಪ ನೆಗ್ಲಿಜೆನ್ಸಿ ಮಾಡ್ಕೊಂಬಿಡ್ತೀನಿ. ನೆಗ್ಲೆಕ್ಟ್ ಮಾಡಿಕೊಂಡೆ ಮತ್ತು ಇನ್ನೂ ಇನ್ನೂ ಹೆಲ್ತ್ ಹಾಳಾಗುತ್ತೆ. ಒಂದು ಹತ್ತು ನಿಮಿಷ ಅದಕ್ಕೆ ನಾವು ಟೈಮ್ ಕೊಟ್ಟರೆ ನಮ್ಮನ್ನು ಅದು ಹತ್ತು ವರ್ಷದವರೆಗೂ ಕಾಯುತ್ತೆ ಅನ್ನೋ ಮಾತು ತುಂಬಾ ನಿಜ. ಅದು ನನಗೆ ಗೊತ್ತಿರುತ್ತೆ, ಬಟ್ ನಾನು ಮಾಡುವಾಗ ಅದನ್ನು ಸರಿಯಾಗಿ ಗಮನಕ್ಕೆ ತೊಗೊಳೋದಿಲ್ಲ. ನಾನು ಅಂತಲ್ಲ, ಎಲ್ಲ ಹೆಣ್ಮಕ್ಳು ಕೆಲವೊಬ್ಬರಲ್ಲಿ ಇದ್ದೇ ಇರುತ್ತೆ ಹೆಲ್ತ್ ವೈಸು ಅವರು ತಮ್ಮ ಬಗ್ಗೆ ತಾವು ಕಾನ್ಸಿಯಸ್ ಆಗಿ ಇರೋದಿಲ್ಲ. ಸೊ ಆ ರೀತಿ ನನ್ನ ಥರ ನೀವು ಕೂಡ ಮಾಡ್ಕೋಬೇಡಿ. ಹೀಗೆ ನಾವು ನೆಗ್ಲೆಕ್ಟ್ ಮಾಡ್ಕೊಂಡಿವಿ ಅಂತಂದರೆ ಮುಂದೆ ನಮ್ಮ ಲೈಫಿಗೆ ಯಾರು ಕೂಡ ಬಂದು ನೋಡಲಿಕ್ಕಾಗಲ್ಲ, ಆ ಥರ ಆಗಿಬಿಡುತ್ತೆ. ಸೊ ಅದ್ರ ಬಗ್ಗೆ ಸ್ವಲ್ಪ ಆಲ್ಮೋಸ್ಟ್ ಎಲ್ರಿಗೂ ಎಚ್ಚರ ಇರಲಿ. ಇದೇ ವಿಷಯನ ನಾನು ನಿಮ್ಮ ಜೊತೆ ಕನ್ವೆ ಮಾಡಬೇಕು ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ಪ್ರತಿ ಸರಿ ಎಲ್ರಿಗೂ ಅದು ಮೈಂಡಲ್ಲಿ ಇದ್ದೇ ಇರುತ್ತೆ, ನಾವು ಹೆಲ್ದಿಯಾಗಿದ್ದೀವಿ, ನಾವು ಚೆನ್ನಾಗಿದ್ದೀವಿ, ಹೆಲ್ದಿ ಫುಡ್ಡು ಮೇಂಟೈನ್ ಮಾಡ್ತೀವಿ ಅಂತ. ನಾನು ತುಂಬ ಸರಿ ಹೇಳ್ತಿರ್ತೀನಿ ಮಕ್ಕಳಿಗೂ ಕೂಡ. ಇವನ್ ಮನೆಯಲ್ಲಿ ನನ್ನ ಫ್ಯಾಮಿಲಿಗೆ ಸಂಬಂಧಪಟ್ಟರೆ ನಾನು ಹೆಲ್ತ್ ಕಾನ್ಷಿಯಸ್ ಆಗಿ ತುಂಬ ಮೇಂಟೈನ್ ಮಾಡ್ತೀನಿ ಅಂತ. ಬಟ್ ಅದನ್ನು ಬೇರೆಯವ್ರಿಗೆ ಮಾಡ್ತಾ ಇರ್ತೀನಿ, ನಾನು ಅದನ್ನು ಇಂಟೇಕ್ ಮಾಡೋದ್ರಲ್ಲಿ ಸ್ವಲ್ಪ ಇರಲಿ ಬಿಡು ಅನ್ನೋ ಥರ ಆಗ್ಬಿಡ್ತೀನಿ. ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು ನನಗೆ ಹೆಲ್ತ್ ವಿಷಯದಲ್ಲಿ ಬಂದರೆ. ಸೊ ನಂತರ ನೀವು ಕೂಡ ಯಾರು ಮಾಡ್ಕೋಬೇಡಿ.
ಆಲ್ಮೋಸ್ಟ್ ನೀವು ಹೌಸ್ ವೈಫ್ ಆಗಿದ ನಂತರ ಏನಾಗ್ಬಿಡುತ್ತೆ ಅಂದರೆ, ಮನೆ ಕೆಲಸ, ಫ್ಯಾಮಿಲಿ, ಮೊದಲು ಇರೋ ಕೆಲಸ ಮುಗಿಸ್ಕೋಬೇಕು, ಆಮೇಲೆ ನಮ್ಮ ಕೆಲಸ, ನಮ್ಮ ಒಂದು ಆರೋಗ್ಯ ಹಾಗೆ ಹೀಗೆ ಅಂತ ಅಂದ್ಕೊಳ್ತಾ ಇರ್ತೀವಿ. ಅದರಿಂದ ತುಂಬ ಸರಿ ಒಂದಿಷ್ಟು ಸಫರ್ ಆಗ್ತಾ ಇರ್ತೀವಿ. ಆದರೂ ಕೂಡ ಎಚ್ಚರ ಆಗೋದಿಲ್ಲ. ನಾನು ತುಂಬ ಸರಿ ಸಫರ್ ಆಗಿದ್ದೀನಿ, ತುಂಬ ಫೇಸ್ ಮಾಡಿದ್ದೀನಿ. ಬಟ್ ಮತ್ತೆ ಎಚ್ಚರ ಇಲ್ಲದೇ ಕೆಲಸಗಳನ್ನು ಮಾಡ್ಕೊಳ್ತಾ ಇರ್ತೀನಿ. ಸೊ ಹಾಗಾಗಿ ಈಗ ಫುಲ್ ಡಿಸೈಡ್ ಮಾಡ್ಕೊಂಬಿಟ್ಟಿನಿ, ಹೆಲ್ತ್ ಬಗ್ಗೆ ನಾನು ಕೇರ್ ತೊಗೊಳ್ಬೇಕು ಅಂತ. ಇಲ್ಲ ಅಂತಂದರೆ ಅದು ಜಸ್ಟ್ ಒಂದು ಟೆನ್ ಮಿನಿಟ್ಸಲ್ಲಿ ಇರುತ್ತೆ. ಆ ಟೆನ್ ಮಿನಿಟ್ಸ್ ಕೂಡ ನಾವು ಕೊಟ್ಟಿಲ್ಲ ಅಂತಂದರೆ ಮತ್ತು ನಮ್ಮ ಲೈಫು, ನಮ್ಮ ಬಾಡಿ ಹೇಗೆ ನಮಗೆ ಸಪೋರ್ಟ್ ಮಾಡುತ್ತೆ ಹೇಳಿ, ಹೌದಲ್ವಾ? ಸೊ ಅದಕ್ಕೋಸ್ಕರ ಅದು ಒಂದು ವಿಷಯ ನಿಮಗೂ ಕೂಡ ಇರಲಿ, ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಇಷ್ಟು ಮಾತಾಡ್ತಾನೆ, ತುಂಬ ಮಾತಾಡ್ತೀನಿ, ಇಲ್ಲ ಅಂತಲ್ಲ, ಮಾತಾಡ್ತಾ ಮಾತಾಡ್ತಾ ಫುಲ್ ಆಯಾಸ ಬರ್ತಾ ಇದೆ ನನಗೆ. ಅದಕ್ಕೋಸ್ಕರ ಸೊ ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ ಅಂತ ಹೇಳ್ತೀನಿ. ಅದಕ್ಕೆ ಜ್ಯೂಸನ್ನ ರೆಡಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಜೊತೆ ಒಂದು ಸ್ವಲ್ಪ ಫ್ರೂಟ್ಸು, ಸಲಾಡು ಆ ರೀತಿಯಲ್ಲಿ ಏನಾದರೂ ಇಂಟೇಕ್ ಮಾಡ್ತಾ ಇರಬೇಕು ಅವಾಗವಾಗ. ಸೊ ಈ ಫ್ರೂಟ್ ನಿಮಗೆಲ್ಲ ಗೊತ್ತೇ ಇರ್ಬೋದು, ಕನ್ನಡದಲ್ಲಿ ಅಂಜೂರ ಹತ್ತಿ ಹಣ್ಣು ಅಂತ ಹೇಳ್ತೀವಿ. ಆ್ಯಂಡ್ ಕನ್ನಡದಲ್ಲಿ ಅಂಜೂರ ಹತ್ತಿ ಹಣ್ಣು ಅಂತ ಹೇಳಿದರೆ ಇಂಗ್ಲೀಷಲ್ಲಿ ಫಿಗ್ ಅಂತ ಕರಿತೀವಿ. ಸೊ ನನ್ನ ಮಗನಿಗೆ ತುಂಬ ಇಷ್ಟ ಇತ್ತೀಚೆಗೆ ಈ ಹಣ್ಣು ಅಂದರೆ. ಸೀಸನ್ ವೈಸು ಯಾವ ಫ್ರೂಟ್ ಇರುತ್ತೆ ಅದನ್ನು ನಾವು ಜಾಸ್ತಿಯಾಗಿಯೇ ತೊಗೊಳ್ತೀವಿ, ಇಲ್ಲ ಅಂತಲ್ಲ. ಮನೆಯಲ್ಲಿ ಏನೇ ಫ್ರೂಟ್ಸು ಅದೆಲ್ಲದು ಕೂಡ ಯಜಮಾನ್ರು ಮಕ್ಕಳಿರೋದ್ರಿಂದ ಹೆಲ್ತ್ ವೈಸು ಸೀಸನ್ ವೈಸ್ ತೊಗೊಳ್ಳೇಬೇಕು ಅಂತ ಎಲ್ಲ ತುಂಬ ತರ್ತಾರೆ. ಬಟ್ ಅದೇ ನಾನು ಹೇಳ್ತೀನಲ್ಲ, ನನಗೆ ಅಂತ ಬಂದರೆ ಸ್ವಲ್ಪ ತೊಗೊಳೋದು ಕಷ್ಟ, ನಾನು ನನಗೋಸ್ಕರ ತೊಗೊಳೋದು ಕಷ್ಟ. ಈಗ ಇದು ಕೂಡ ಬ್ಲಡ್ ಇನ್ಕ್ರೀಸ್ ಮಾಡೋದಕ್ಕೆ ತುಂಬಾ ಒಳ್ಳೆ ಸೋರ್ಸಸ್ ಇದರಲ್ಲಿದೆ. ಸೊ ಹಾಗಾಗಿ ಯಜಮಾನ್ರು ಮತ್ತೆ ಹುಡ್ಕಾಡಿ ತೊಗೊಂಡು ಬಂದಿದ್ದಾರೆ ಇದನ್ನು ಕೇಳಿ ಕೇಳಿ. ನಮ್ಮೂರಲ್ಲಿ ಸ್ವಲ್ಪ ಕಷ್ಟ ಸಿಗೋದು, ಬೇರೆ ಕಡೆ ಸಿಗುತ್ತೆ. ಬೇರೆ ಕಡೆಯಿಂದ ಆವಾಗವಾಗ ಒಂದೊಂದು ಸಾರಿ ತರಿಸ್ತಾರೆ. ಸೊ ತುಂಬ ಚೆನ್ನಾಗಿ ಹಣ್ಣಣ್ಣಾಗಿದೆ, ಮೆತ್ತ ಮೆತ್ತಗೆ. ಸೊ ಇದು ಯಾರಾದರೂ ಬ್ಲಡ್ ಕಡಿಮೆ ಇದೆ ಅಂತಂದರೆ ಇದನ್ನು ಎಲ್ಲಿ ಸಿಗುತ್ತೋ ಬಿಡದೇನೆ ತೊಗೊತೀನಿ. ತುಂಬ ಒಳ್ಳೆ ಸೋರ್ಸಸ್ ಇದರಲ್ಲಿದೆ. ಇದು ಕೂಡ ಒಂದು ರೀತಿ ಮಿರಾಕಲ್ ಥರನೇ ನಮ್ಮ ಬಾಡಿಗೆ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಒಂದು ಲಿಮಿಟಲ್ಲಿ ತೊಗೊಳ್ಳೋದ್ರಿಂದ ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇದೆ ಇದರಿಂದ ಕೂಡ. ಸೊ ನಾವು ಕೂಡ ಇದನ್ನು ತುಂಬ ಇಷ್ಟಪಟ್ಟು ತಿಂತೀವಿ. ಸೊ ಇವಾಗ ಬ್ಲಡ್ ಹೇಗಾದರೂ ಮಾಡಿ ಇನ್ಕ್ರೀಸ್ ಮಾಡಬೇಕು ಅನ್ನೋ ಕಾರಣಕ್ಕೇ ಯಜಮಾನ್ರು ಮತ್ತೆ ಮತ್ತೆ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಇವಾಗ ಅದಕ್ಕೆ ಜ್ಯೂಸ್ ರೆಡಿ ಮಾಡಿಕೊಂಡು ಅದ್ರ ಜೊತೆ ಈ ಹಣ್ಣು ಕೂಡ ಮೇಂಟೈನ್ ಮಾಡು ಅಂತೇಳಿ ತಂದಿಟ್ಟು ಹೋದರು. ಸೊ ಫ್ಯೂಚರ್ ಪ್ಲ್ಯಾನಿಂಗ್ ಅಂತ ಬಂದರೆ ನನಗೆ ಸ್ವಲ್ಪ ಈ ಟೈಮಲ್ಲಿ ಬ್ಲಡ್ ತುಂಬಾ ಬೇಕಿತ್ತು. ಸೊ ನೈನ್ ಪಾಯಿಂಟ್ಸ್ ಇರೋದ್ರಿಂದ ಸ್ವಲ್ಪ ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ಮಾಡಿಸ್ಬೇಕಿತ್ತು. ಅದಕ್ಕೋಸ್ಕರ ಇಷ್ಟು ಕಡಿಮೆ ಬ್ಲಡ್ ಅಂತಂದರೆ ಕಷ್ಟ ಆಗುತ್ತೆ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಹೇಗಾದರೂ ಮಾಡಿ ಇನ್ಕ್ರೀಸ್ ಮಾಡ್ಕೊಳ್ಬೇಕು ಇನ್ನೊಂದು ಟೂ ತ್ರೀ ಮಂತ್ಸ್ ಅಂತ ಅಂದರೆ ಒಂದು ಟ್ವೆಲ್ವ್ ಅಪ್ರಾಕ್ಸಿಮೇಟ್ ಆಗಿ ಇತ್ತು ಅಂತಂದರೆ ಬ್ಲಡ್ ಲೆವೆಲ್ಲು ನಮಗೆ ಹೆಲ್ಪ್ ಆಗುತ್ತೆ, ಇಲ್ಲ ಅಂದರೆ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಅದಕ್ಕೆ ನೆಕ್ಸ್ಟ್ ಅದಕ್ಕಂತ ಇದೆಲ್ಲ ಮಾಡ್ತಾ ಇರೋದು. ಆ್ಯಕ್ಚುಲಿ ನಂದು ಸೆಕೆಂಡ್ ಬೇಬಿ ಡೆಲಿವರಿ ಟೈಮಲ್ಲಿ ಏಯ್ಟ್ ಪಾಯಿಂಟ್ ಸಮಥಿಂಗ್ ಇದ್ದಿದ್ದು ಬ್ಲಡ್ ಲೆವೆಲ್ಲು ಹಿಮೋಗ್ಲೋಬಿನು. ಬಟ್ ಅಂಥ ಟೈಮಲ್ಲಿ ಕೂಡ ದೇವ್ರ ದಯೆಯಿಂದ ಮಿರಾಕಲ್ ಅನ್ನೋ ಥರ ನನಗೆ ಡೆಲಿವರಿ ಆಯಿತು, ಆಪ್ರೇಷನ್ ಆಯಿತು. ಸೊ ಈ ಟೈಮಲ್ಲಿ ಈ ಥರ ಈ ರೀಸನ್ ಕೊಡ್ತಾ ಇದ್ದಾರೆ ಇವಾಗ. ಸೊ ನಾವು ಯಾಕೆ ಅದನ್ನು ಚಾನ್ಸ್ ತೊಗೊಳೋದು ಬೇಡ, ಚೆನ್ನಾಗಿ ಇಂಪ್ರೂವ್ ಮಾಡ್ಕೋಣ ಅಂತಲೇ ಅಂದ್ಕೊಂಡಿದ್ದೀವಿ. ಚಾಲೆಂಜಿಂಗಾಗಿ ತೊಗೊಂಡು ಮಾಡೋಣ ಅಂತ. ಆ ಟೈಮಲ್ಲಿ ಸ್ಪೇರ್ ಆಗಿ ಒಂದು ಬ್ಲಡ್ ಕೂಡ ಅರೇಂಜ್ ಮಾಡಿಕೊಡ್ರಿ ಅಂತ ಹೇಳಿದರು. ಅರೇಂಜ್ ಮಾಡಿದ್ರು ಕೂಡ ನನ್ನ ಲಕ್ ಅಂತಲೇ ಹೇಳ್ಬೋದು. ಆ ಟೈಮಲ್ಲಿ ಯಾವುದೇ ತೊಂದರೆ ಇಲ್ಲದೆ ಇದು ಅಷ್ಟರಲ್ಲಿನೇ ನನ್ನ ಆಪ್ರೇಷನ್ ಆಗಿದ್ದು. ಈ ಟೈಮಲ್ಲಿ ಇದು ಒಂದು ಸಣ್ಣ ಆಪ್ರೇಷನ್ಗೂ ಕೂಡ ಕೇಳ್ತಾ ಇದ್ದಾರೆ ಅಂತಂದರೆ ಅದನ್ನು ಕೂಡ ಇಂಪ್ರೂವ್ ಮಾಡ್ಕೊಳ್ಳೋದೇನು ಕಷ್ಟ ಅಲ್ಲ, ಮಾಡ್ಕೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಯಾರೆಲ್ಲ ಈ ರೀತಿ ಪ್ಲ್ಯಾನ್ ಮಾಡ್ತಾಯಿದ್ದೀರಿ ನೀವು, ಅಥವಾ ಯಾರಾದರೂ ಏನಾದರೂ ಈ ಥರ ಫೇಸ್ ಮಾಡಿದರೆ ನನಗೆ ಸಜೆಸ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಅಥವಾ ಏನಾದರೂ ನಿಮಗೆ ಡೌಟಲ್ಲಿದ್ದರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ, ನನಗೆ ಗೊತ್ತಿರೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದ್ರ ಜೊತೆ ಈ ಹಣ್ಣು ಒಂದು ನಿಮಗೆ ತೋರಿಸ್ಬೇಕಿತ್ತು, ಹೇಳಬೇಕಿತ್ತು. ಇದನ್ನು ನಮ್ಮ ಕಡೆ ಬೋರೆ ಹಣ್ಣು ಅಂತ ಕರಿತೀವಿ ನಾವು. ಚಿಕ್ಕ ಚಿಕ್ಕದು ಬರುತ್ತೆ ಇದು, ಈ ಸೈಜಲ್ಲಿ ದೊಡ್ಡ ದೊಡ್ಡದಾಗಿ ಸಿಗುತ್ತೆ. ಇದರಲ್ಲಿ ತುಂಬ ಫೈಬರ್ ಕೂಡ ಇದೆ. ಇದರಲ್ಲಿ ಫೈಬರ್ ರಿಚ್ ಫ್ರೂಟ್ ಅಂತಲೇ ಹೇಳ್ಬೋದು ಇದನ್ನು. ಕೆಲವೊಬ್ಬರು ಶುಗರ್ ಫ್ರೂಟ್ ಅಂತ ಏನೋ ಹೇಳ್ತಾರೆ, ಅಂದರೆ ಇದು ಶುಗರ್ ಪೇಷಂಟ್ಗೆ ತುಂಬಾ ಒಳ್ಳೆಯದು ಅನ್ನೋ ಕಾರಣಕ್ಕೆ ಹೇಳ್ತಾರೆ. ಸೊ ಇದು ಈ ಸೀಸನಲ್ಲಿ ಸಿಗುತ್ತೆ. ಯಾರಿಗೆಲ್ಲ ಈ ಹಣ್ಣು ಸಿಗುತ್ತೆ ದಯವಿಟ್ಟು ಮಿಸ್ ಮಾಡದೆ ತಿನ್ನಿ, ತುಂಬಾ ಹೆಲ್ತ್ಗೆ ಒಳ್ಳೆಯದಿದೆ ಇದು. ಟೇಸ್ಟ್ ವೈಸ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹೆಚ್ಚು ಹೆಚ್ಚು ಫೈಬರ್ ಇರೋದ್ರಿಂದ ಈ ಒಂದು ಪೈಲ್ಸ್ ಪ್ರಾಬ್ಲಮಿಂದ ಆಗಿರ್ಬೋದು, ಮತ್ತು ಕಾನ್ ಕಾನ್ಸ್ಟಿಪೇಷನ್ ಇರೋದ್ರಿಂದ ಆಗಿರ್ಬೋದು, ತುಂಬಾ ಒಳ್ಳೆಯದಂತಲೇ ಅನಿಸುತ್ತೆ ಇದು. ಸೊ ಟ್ರೈ ಮಾಡಿ ನೋಡಿ, ನನಗಂತೂ ತುಂಬಾ ಇಷ್ಟ. ಹಾಗೆ ಇದು ಒಂದು ಹಣ್ಣನ್ನು ತಿಂದುಬಿಟ್ರೆ ಸಾಕು, ಒಂದು ಟೈಮ್ ಹಸಿವೇ ಕಡಿಮೆ ಆಗಿಬಿಡುತ್ತೆ, ಅಷ್ಟು ರಿಚ್ ಇದೆ ಇದರಲ್ಲಿ. ಇದರಲ್ಲಿ ಒಂಥರ ರಸಭರಿತವಾಗಿ ಇತ್ತು ಅಂತಂದರೆ ಹೊಟ್ಟೆನೇ ತುಂಬಿಸ್ಬಿಡುತ್ತೆ ಅಷ್ಟು. ಈಗ ನಾನು ಕೂಡ ಒಂದೇ ಒಂದು ತಿಂದೆ, ಫುಲ್ಲು ಸಾಕಪ್ಪ ಸಾಕು ಅನ್ನೋಷ್ಟು ಹೊಟ್ಟೆ ತುಂಬಿದಾಗಾಯಿತು ಈ ಹಣ್ಣು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಎಲ್ಲಾದರೂ ಸಿಕ್ಕರೆ ಮಿಸ್ ಮಾಡದೆ ತಿನ್ನಿ ಈ ಹಣ್ಣನ್ನು.
ನೋಡಿ, ಈ ಕಡೆ ಮೊನ್ನೆನೇ ಹೇಳಿದ್ನಲ್ವ ಈ ರೀತಿ ಹಾಕ್ಕೋಬೇಕು ಅಂತ, ಚೆನ್ನಾಗಿ ಫಿಟ್ ಮಾಡಿ ಕೊಟ್ಟರು ಅದನ್ನು ಕೂಡ ಮೇಲ್ಗಡೆ ಹಾಕಿ. ಸೊ ಹಾಗೆ ಸ್ವಲ್ಪ ಬೆಳಗ್ಗೆ ಬೆಳಗ್ಗೆ ಸಮನ್ವಿಗೆ ಎದ್ದ ಕೂಡಲೇ ಅವಳು ನಿನ್ನೆ ನೈಟ್ ಊಟ ಮಾಡ್ದೇ ಮಲಗಿದ್ಲು. ಹಾಗಾಗಿ ಅವಳಿಗೆ ಎದ್ದ ಕೂಡಲೇ ಏನಾದರೂ ತಿನ್ನಲಿಕ್ಕೆ ಬೇಕು ಅಂತೇಳ್ಬಿಟ್ಟು ಒಂದಿಷ್ಟು ಸಲಾಡ್ ಎಲ್ಲ ಹಾಕ್ಕೊಟ್ಟಿದ್ದೆ, ತಿನ್ಕೋತ ಕೂತಿದ್ಲು. ಬಟ್ ಅವಳು ಒಬ್ಬಳೇ ಅದ್ರ ಮೇಲೆ ಜೂಲ ಮೇಲೆ ಕೂತ್ಕೊಂಡು ಆಟ ಆಡ್ಕೊಳ್ಳೋದಕ್ಕೆ ಹೆದರ್ತಾ ಇದ್ಲು. ಅದಕ್ಕೋಸ್ಕರ ಸ್ವಲ್ಪ ಮೊದಲು ಹೆದರಿಕೆ ಇದ್ದೇ ಇರುತ್ತಲ್ವ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ನಾನೇ ಎಳೆ ಬಿಸಿಲಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಅಮ್ಮ ಮಗಳು ಸುಮ್ಮನೆ ಕೂತಿದ್ವಿ ಸ್ವಲ್ಪ ಹೊತ್ತು. ಸೊ ಅದಾಗಿದ ನಂತರ ಸ್ವಲ್ಪ ಧೈರ್ಯ ಬಂತು ಅವಳಿಗೆ ಕೂರೋದಕ್ಕೆ, ಆಟ ಆಡಲಿಕ್ಕೆ ಅಂತ ಹೇಳ್ಬಿಟ್ಟು. ಬೆಳಗ್ಗೆ ಬೆಳಗ್ಗೆನೇ ಮಂಡಕ್ಕಿ ಬೇರೆ ತಿಂತಾಯಿದ್ಲು ಅವಳು, ಬೇಡ ಅಂದರೆ ಕೇಳ್ತಿರ್ಲಿಲ್ಲ. ಸಲಾಡು ಹಾಕ್ಕೊಟ್ರೆ ಅದನ್ನೆಲ್ಲ ತಿಂದು ಮುಗಿಸಿ ಅವಳಿಗೆ ಹಸಿವಾಯಿತು ಅಂದರೆ ಕೇಳಲ್ಲ, ಮನೇಲಿ ಏನಿರುತ್ತೆ ಅದು ಕೊಟ್ಬಿಡಬೇಕು ಆ ಥರ ಅವಳು. ಸೊ ಅದಕ್ಕೋಸ್ಕರ ಮಂಡಕ್ಕಿನೂ ತಿಂತೀನಿ ಅಂತ ತಿಂತಾ ಇದ್ದಾಳೆ. ಈ ಕಡೆ ಈ ಅಲ್ಯೂಮಿನಿಯಂ ಮೆಸ್ ಕೂಡ ಏನಿತ್ತು ಅದು ಕೂಡ ಫಿಟ್ ಮಾಡಿದ್ದಾಯಿತು ನೋಡಿ ಫ್ರೆಂಡ್ಸ್. ಇವಾಗ ನಿನ್ನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಕ್ಕೆ ಎಷ್ಟು ಚೆನ್ನಾಗಿ ಬೆಳಕು ಬರ್ತಾ ಇದೆ, ಒಂದು ಸ್ವಲ್ಪ ಕ್ಲೀನಾಗಿ ಕಾಣಿಸ್ತಾ ಇದೆ. ಕ್ಲೀನಾಗಿ ಇರೋದ್ರಿಂದ ಎಲ್ಲೋ ಒಂದು ಕಡೆ ಬೆಳಕು ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ನೋಡಲಿಕ್ಕೂ ಕೂಡ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಎಲ್ಲ ಡಸ್ಟು ಡರ್ಟು ಜೊತೆಗೆ ಇದು ಎಲ್ಲ ಗಲೀಜು ನೋಡ್ತಾ ಇದ್ರೇ ನಮಗೆ ನೋಡಲಿಕ್ಕೆ ಒಂಥರ ಕೆಟ್ಟದಾಗಿ ಕಾಣಿಸ್ತಾ ಇರುತ್ತೆ. ಸೊ ಇದು ಕೂಡ ಹಾಕ್ಸಿದ್ದಾಯಿತು. ಆ ಕಡೆ ಹೊರ್ಗಡೆ ಅವರು ಹಾಕ್ಲಿಕ್ಕೆ ಬಂದಾಗೇ ಇದೆಲ್ಲ ಕೂಡ ವರ್ಕ್ ಮಾಡಿಸ್ಕೊಂಡ್ವಿ. ಸೊ ಈ ಕಡೆ ಏನು ಇನ್ನೂ ತೆಗ್ದಿಲ್ಲ. ಇಲ್ಲಿ ನೋಡಿ, ಆದರೂ ಕೂಡ ಡಸ್ಟ್ ಕಾಣಿಸ್ತಾ ಇದೆ ಸ್ವಲ್ಪ ಸ್ವಲ್ಪ. ಇದೇನು ಜಸ್ಟ್ ನಾವು ಇದರಲ್ಲಿ ಜಸ್ಟ್ ಹೊರಗಿಂದ ಒಂದು ಧೂಳು ಅಷ್ಟೇ ಬಂದು ಕೂಡುತ್ತೆ. ಈ ಕಡೆ ಅಂದರೆ ಇಲ್ಲೇ ಕಿಚನ್ ಅಡುಗೆ ಮಾಡೋದ್ರಿಂದ ಗ್ಯಾಸ್ದು ಎಲ್ಲ ಹೊಗೆ ಎಲ್ಲ ಬಿಡ್ತಾ ಇರುತ್ತಲ್ವ ಆಯಿಲ್ದು, ಅದೆಲ್ಲ ಹೋಗಿ ಕೂರ್ತಾ ಇದೆ. ಈ ಕಡೆ ಹೊರಗಿಂದ ಡಸ್ಟ್ ಮಾತ್ರ ಬರುತ್ತೆ. ಇದನ್ನು ಹಾಗೆ ಕ್ಲೀನ್ ಮಾಡ್ಕೊಳ್ತೀವಿ ಆವಾಗವಾಗ, ಅಷ್ಟೊಂದೇನು ಗಲೀಜಾಗಿ ಇಲ್ಲ ಇದು.
ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Thanks for watching. Bye bye.